ಒಂದು ತಿಂಗಳ ಕೆಳಗಡೆ ಒಂದು ಮರ್ಡರ್ ಪ್ರಕರಣ ದಾಖಲಾಗಿರುತ್ತೆ. ಮೇಲೆ ಬನ್ನಿ ಸಂಜೀವ್.
ಸಂಜೆ
ಬಸಮ್ಮ ಅನ್ನೋ ಒಬ್ಬ ಹೆಣ್ಮಗಳು, ಸುಮಾರು ಎಪ್ಪತ್ತು ವಯಸ್ಸು, ಈಕೆಯ ಕೊಲೆ ಆಗಿರುತ್ತೆ. ಆನಂತರ ನಾನು ಕೂಡ ಸ್ಪಾಟ್ ವಿಸಿಟ್ ಮಾಡ್ತೀನಿ ಸುಮಾರು ಹನ್ನೊಂದು ಒಂದು ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ. ಅವರ ಅಳಿಯ ಈಶ್ವರಪ್ಪ ಅಂತಂದು ಅವರು ಕಂಪ್ಲೇಂಟನ್ನು ಕೊಡ್ತಾರೆ. ಕಂಪ್ಲೇಂಟಲ್ಲಿ ಏನಂತ ಹೇಳಿರ್ತಾರೆ ಅಂತಂದರೆ, ಬಸಮ್ಮ ಅವರ ಮಗ ಏನಿದ್ದಾನೆ ಆತನೇ ಕೊಲೆ ಮಾಡಿದ್ದಾನೆ ರಮೇಶ್ ಅಂತಂದು. ಸೊ ಅವನೇ ಆರೋಪಿ, ಅವನನ್ನು ನೀವು ಅರೆಸ್ಟ್ ಮಾಡಬೇಕು, ಮುಂದಿನ ತನಿಖೆ ನೀವು ಮಾಡಬೇಕು ಅಂತಂದು ಕಂಪ್ಲೇಂಟ್ನ ಕೊಟ್ಟಿರ್ತಾರೆ. ಬಟ್ ಇನಿಷಿಯಲಿ ನಾವು ಆತನಿಗೆ ನೋಟಿಸ್ ಕೊಟ್ಟು ಕರೆಸಿ ಎಲ್ಲ ವಿಚಾರಣೆ ಮಾಡಿ ನೋಡ್ತೀವಿ.
ಇನ್ನೊಂದು ಇನ್ನೊಂದು ಚೇರ್ ಈ ಕಡೆ.
ಆತನ ಪಾತ್ರ ನಮಗೆ ಮೇಲ್ನೋಟಕ್ಕೆ ಕಂಡು ಬರೋದಿಲ್ಲ. ಬಟ್ ಅದಾದರೂ ಸಹಿತ ಇಲ್ಲ ಅವನೇ ಮಾಡಿರೋದು ಅಂತಂದ್ಬಿಟ್ಟು ಅವರು ಹೇಳ್ತಾರೆ. ಅದಕ್ಕೆ ಒಂದೆರಡು ಉದಾಹರಣೆಗಳನ್ನು ಕೂಡ ಕೊಡ್ತಾರೆ, ಅಂದರೆ ಅವ್ನು ಯಾಕೆ ಮಾಡಿದಾನೆ, ಅವ್ನ ಮೋಟಿವ್ ಏನು ಅಂತಂದು. ಮೊದಲನೇದಾಗಿ ಅವನಿಗೆ ನಲವತ್ತೈದು ನಲವತ್ತಾರು ವರ್ಷ ಆಗಿದ್ರೂ ಸಹಿತ ಮುಂಚೆ ತಂದೆ ಇರುವಾಗಲೂ ಮತ್ತು ತಾಯಿನೂ ಕೂಡ ಚೆನ್ನಾಗಿ ನೋಡ್ಕೊಂಡಿರಲ್ಲ. ಮತ್ತು ಆಸ್ತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಾದವಿವಾದಗಳು ಕೂಡ ಆಗಿರುತ್ತೆ, ಎನ್ ಸಿ ಕಂಪ್ಲೇಂಟ್ಸ್ ಕೂಡ ಆಗಿರುತ್ತೆ, ಕೇಸಸ್ ಕೂಡ ಆಗಿರುತ್ತೆ, ಕೋರ್ಟಲ್ಲೂ ಕೂಡ ಕೇಸ್ ಹಾಕ್ಕೊಂಡಿರ್ತಾರೆ. ಸೊ ಭಾಳಷ್ಟು ಕಿರುಕುಳ ಕೊಡ್ತಾ ಇದ್ದ ಅವ್ನು ನಮ್ಮ ತಾಯಿಗೆ, ಹೊರ ಹೊಡೆಯೋದೆಲ್ಲನೂ ಮಾಡ್ತಾ ಇದ್ದ, ಪಬ್ಲಿಕ್ಕಲ್ಲಿ ಗಲಾಟೆ ಮಾಡೋದೆಲ್ಲ ಮಾಡ್ತಾ ಇದ್ದ. ಸೊ ಅದಕ್ಕೋಸ್ಕರ ಅವನೇ ಮಾಡಿದ್ದಾನೆ, ನಮಗೆ ಬಲವಾದ ನಂಬಿಕೆ ಇದೆ ಅಂತಂದು ಕಂಪ್ಲೇಂಟ್ ಕೊಟ್ಟಿದ್ರು. It was a very complicated case. First ನಾನು ಸ್ಪಾಟ್ ವಿಸಿಟ್ ಮಾಡಿದಾಗ, ನಮ್ಮ ಇನ್ಸ್ಪೆಕ್ಟರ್ ಸ್ಪಾಟ್ ವಿಸಿಟ್ ಮಾಡಿದಾಗ ಮುಂದೆ ಮತ್ತು ಹಿಂದೆಗಡೆ ಎರಡೂ ಡೋರ್ ಕೂಡ ಒಳಗಡೆಯಿಂದನೇ ಲಾಕ್ ಆಗಿರುತ್ತೆ. ಸೊ ಯಾವುದೇ ರೀತಿ ಫೋರ್ಸ್ಡ್ ಎಂಟ್ರಿ ನಮಗೆ ಕಂಡಿರೋಲ್ಲ. ಆಮೇಲೆ ಆಕೆ ಬಸಮ್ಮ ಅವರು ಕುಂಸಿನಲ್ಲೇನೆ ಒಬ್ಬರೇ ವಾಸವಾಗಿರ್ತಾರೆ, ಅವ್ರಿಗಿಬ್ಬರು ಹೆಣ್ಮಕ್ಳು ಕೂಡ ಇರ್ತಾರೆ. ಸೊ ಮನೆಯಲ್ಲಿ ಯಾವ ವಸ್ತು ಇತ್ತು, ಏನಾದರೂ ವಸ್ತು ಕಳ್ತನ ಆಗಿದೆಯಾ, ಅವ್ರ ಮೈ ಮೇಲೆ ಯಾವ ಒಡವೆ ಹಾಕ್ತಾಯಿದ್ರು, ಮನೆಯಲ್ಲಿ ಏನಾದರೂ ದುಡ್ಡಿಟ್ಟಿದ್ರಾ, ಏನು ಎತ್ತ ಅಂತಂದು ಯಾವುದೇ ರೀತಿ ಮಾಹಿತಿ ಯಾವ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಇರೋದಿಲ್ಲ. ಮಗ ಏನಿದ್ದಾನೆ ಆತ ಮಾತ್ರನೇ ವಾರಕ್ಕೆ ಒಂದಿನ ಎರಡು ಬಾರಿ ಸಂಜೆ ಹೋಗೋದು ಅಥವಾ ರಜೆ ದಿನಗಳಲ್ಲಿ ಹೋಗೋದು, ಆತೊಂದು ಸಣ್ಣ ಪುಟ್ಟ ಜಮೀನು ಏನಿದೆ ಅದರದ್ದು ಕೆಲಸ ಮಾಡ್ಕೊಂಡು ಬರೋದು, ಮನೆಗೆ ಹೋದಾಗ ತಾಯಿಗೆ ಒಂದ್ಸಲಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ವಿಸಿಟ್ ಮಾಡಿ ಜೊತೆಗೆ ಊಟ ಮಾಡಿಕೊಂಡು ಕಾಫಿ ಗೀಫಿ ಕುಡ್ಕೊಂಡು ಬರೋದು ಬಿಟ್ಟು ಆತನಿಗೂ ಕೂಡ ಏನು ಹೋಗಿದೆ, ಮೈ ಮೇಲೆ ಏನಾದ್ರು ಒಡವೆ ಹಾಕಿದ್ರೆ ಏನು ಎತ್ತ ಅಂತಂದು ಯಾರಿಗೂ ಕೂಡ ಮಾಹಿತಿ ಇರೋದಿಲ್ಲ. ಸೊ ಇನಿಷಿಯಲಿ ಇದು ಫ್ಯಾಮಿಲಿ ಡಿಸ್ಪ್ಯೂಟಿಂದ ಆಗಿದೆಯಾ ಅಥವಾ ಮರ್ಡರ್ ಫಾರ್ ಗೇನ್ ಆಗಿದೆಯಾ ಅಂತಂದು it was a very complicated thing. ಮೋಟಿವ್ನ fix ಮಾಡಲಿಕ್ಕೆ ನಮಗೆ ಭಾಳ ಕಷ್ಟ ಆಯಿತು. But with constant efforts, especially ನಮ್ಮ inspector Deepak Hegde and team ಮತ್ತು ನಮ್ಮ D Y S P Sanjeev ಅವರು ಮತ್ತು ಇಬ್ಬರು ನಮ್ಮ ಅಡಿಷನಲ್ ಎಸ್ ಪಿಗಳು ಕೂಡ ಭಾಳಷ್ಟು ಫೋಕಸ್ಡಾಗಿ ಇನ್ವೆಸ್ಟಿಗೇಷನ್ನ ಮಾಡಿ ಇವತ್ತು ಇಬ್ಬರು ಆರೋಪಿತರನ್ನ ನಾವು ಸೆಕ್ಯೂರ್ ಮಾಡಿದ್ದೀವಿ. ಮೊದಲನೇ ಆರೋಪಿ ಅಮಾನ್ ಸಿಂಗ್ ಅಂತ, ಸುಮಾರು ಇಪ್ಪತ್ತೊಂದು ವಯಸ್ಸು. ಇನ್ನೊಬ್ಬ ವಿಕಾಸ್ ಅಂತ, ಆತನಿಗೂ ಇಪ್ಪತ್ತು ಇಪ್ಪತ್ತೆರಡು ವಯಸ್ಸು. ಅವರಿಬ್ಬರು ಈ ಕೊಲೆನ ಮಾಡಿರ್ತಾರೆ ಅಂತಂದು ನಮಗೆ ತನಿಖೆನಲ್ಲಿ ಕಂಡು ಬಂದಿದೆ. ಮೊದಲು ಏನಾಗುತ್ತೆ, ಅವತ್ತಿನ ದಿನ ಏನು ಘಟನೆ ನಡೆಯುತ್ತೆ, ಆ ಘಟನೆ ನಡೆದಾಗ ಸಂಜೆ ಸುಮಾರು ಆರು ಐವತ್ತಷ್ಟೊತ್ತಿಗೆ ಇವರಿಬ್ಬರು ಯಾರು ಅಮಾನ್ ಸಿಂಗ್ ಅಂತಂದು ಈ ಬಸಮ್ಮ ಅವ್ರ ಮನೆ ಪಕ್ಕದಲ್ಲೇ ವಾಸವಾಗಿರ್ತಾನೆ. ಅವನು ಮನೆಗೆ ಬರ್ತಾನೆ ಹಿಂಗೆ ಸಹಜವಾಗಿ ನನಗೆ ಗ್ಯಾಸ್ ಸಿಲಿಂಡ್ರ್ ಏನೋ ಸಮಸ್ಯೆ ಇದೆ ಅಂತ ಮಾತಾಡಿಕೊಂಡು ಆತನ ಜೊತೆಗೆ ವಿಕಾಸ್ ಅನ್ನೋನು ಆತನ ಸ್ನೇಹಿತ, ಆತನು ಕುಂಸಿನಲ್ಲೇ ಇರೋದು. ಅವ್ರ ಮನೆಯಿಂದ ಒಂದು ನಾಲ್ಕೈದು ಮನೆ ಪಕ್ಕದಲ್ಲಿ ವಾಸವಾಗಿರ್ತಾನೆ. ಇಬ್ಬರು ಕೂಡ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಅಜ್ಜಿ ಜೊತೆ ಮಾತಾಡಿಸ್ತಾ ಇರ್ತಾರೆ ಐದರಿಂದ ಹತ್ತು ನಿಮಿಷ. ಆಕೆ ಅಜ್ಜಿ ಹೇಳ್ತಾರೆ, ನಾನು ಪಲಾವ್ ಮಾಡಿದ್ದೀನಿ, ನಿಮಗೆ ಹಾಕ್ಕೊಡ್ತೀನಿ ಬನ್ನಿ ಅಂತಂದ್ಬಿಟ್ಟು ಕೇಳಿ ಪಲಾವ್ ಕೂಡ ಹಾಕ್ಕೊಡ್ತಾರೆ. ಪಲಾವ್ ತಿನ್ನುವಾಗ್ಲೇ ನನಗೊಂದು ಸ್ವಲ್ಪ ನೀರು ಬೇಕು ಅಂತಂದು ಈತ ಅಮಾನ್ ಸಿಂಗ್ ಕೇಳ್ತಾನೆ. ನೀರನ್ನ ತರಲಿಕ್ಕೆ ಅಂತಂದು ಒಳಗಡೆ ಅಜ್ಜಿ ಹೋದಾಗ ಹಿಂದೆಯಿಂದನೇ ಇವರಿಬ್ಬರು ಸೇರ್ಕೊಂಡು ಅಟ್ಯಾಕ್ ಮಾಡ್ಕೊಂಡು ಮುಂಚೆನೇ ಒಂದು ವೆಪನ್ನ ತೊಗೊಂಡು ಬಂದಿರ್ತಾರೆ ಪ್ಲ್ಯಾನ್ ಮಾಡಿಕೊಂಡು. ಸೊ ಅದರಲ್ಲಿ ಕುತ್ತಿಗೆನ ಕುಯ್ತಾರೆ. ಕುತ್ತಿಗೆನ ಕುಯ್ದು ಕೊಲೆ ಮಾಡಿರ್ತಾರೆ. ಆಕೆ ಬಿದ್ದಿದ ತಕ್ಷಣನೇ ಆಕೆಯ ಮೈ ಮೇಲೆ ಸುಮಾರು ಹದಿನೈದರಿಂದ ಹದಿನಾರು ಬಾರಿ ಚುಚ್ಚಿ ಆಕೆನ ಕೊಲೆ ಮಾಡ್ತಾರೆ. ಕೊಲೆ ಮಾಡಿ ಆಕೆಯ ಕಿವಿನಲ್ಲಿರ್ತಕ್ಕಂಥ ಒಂದು ಓಲೆ ಮತ್ತು ಕಿವಿ ಚೈನು ಮತ್ತು ಒಂದು ಗುಂಡಿನ ಸರ ಇಷ್ಟನ್ನು ಕೂಡ ಕಳ್ತನ ಮಾಡಿಕೊಂಡು ಸಂಜೆ ಸುಮಾರು ಏಳು ಮುಕ್ಕಾಲಷ್ಟೊತ್ತಿಗೆ ಮನೆಯಿಂದ ವಾಪಸ್ ಹೋಗ್ತಾರೆ. ಹಿಂದಿನ ಬಾಗಿಲನ್ನು ತಕ್ಕೊಂಡು ಹೋಗ್ತಾರೆ. ಅವಾಗ ಮೈ ಮೇಲೂ ಕೂಡ ಭಾಳಷ್ಟು ರಕ್ತ ಆಗಿರುತ್ತೆ, ಅಲ್ಲೂ ಕೂಡ ಎಲ್ಲನೂ ರಕ್ತ ಕೂಡ ಇರುತ್ತೆ. ಆಮೇಲೆ ಏನು ಮನೆಗೆ ಹೋಗಿ ಏನು ಯೋಚನೆ ಮಾಡ್ತಾರೆ, ಒಂದು ಚೀಲ ತೊಗೊಂಡು ಬಂದ್ಬಿಟ್ಟು ಚೀಲದಲ್ಲಿ ಹಾಕಿ ನೆಕ್ಸ್ಟ್ ದಿನ ಬೆಳಗ್ಗೆ ನಾವು ಒಂದು ಟ್ರ್ಯಾಕ್ಟರ್ನ ತಗೊಂಡು ಟ್ರ್ಯಾಕ್ಟರ್ನಲ್ಲಿ ಆ ದೇಹನ ಹಾಕ್ಕೊಂಡು ತೊಗೊಂಡೋಗಿ ನಾವು ಸುಟ್ಟಾಕ್ಬಿಡೋಣ ಅನ್ನೋ ಲೆಕ್ಕಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಆಮೇಲೆ ಹೊರಗಡೆ ಹೋಗ್ತಾರೆ. ಮನೆಗೆ ಹೋಗಿ ಒಂದು ಚೀಲನೂ ಕೂಡ ತಗೊಂಡು ಸೆಕ್ಯೂರ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಬೆಳಗ್ಗೆ ಮತ್ತೆ ಒಂಬತ್ತು ಗಂಟೆ ಸುಮಾರಿಗೆ ಅದೇ ಜಾಗಕ್ಕೆ ಬಂದ್ಬಿಟ್ಟು ಡೆಟಾಲು ಮತ್ತು ಟರ್ಪಂಟೈನ್ನ ತಂದಿರ್ತಾರೆ ಇವರು. ಅದನ್ನು ತೊಗೊಂಡು ಬಂದ್ಬಿಟ್ಟು ನಾವು ಸ್ಥಳನ ವಿಸಿಟ್ ಮಾಡಿದಾಗ ಯಾವುದೇ ರೀತಿ ಬ್ಲಡ್ ಸ್ಟೈನ್ಸ್ ಇರೋದಿಲ್ಲ ಅಲ್ಲಿ. ಬ್ಲಡ್ ಸ್ಟೈನ್ಸು ಇಲ್ಲದೆ ಇರುವಾಗ ನಮಗೂ ಕೂಡ ಸ್ವಲ್ಪ ಸರ್ಪ್ರೈಸಿಂಗ್ ಆಯಿತು. ಅಷ್ಟು ಇಂಜುರೀಸ್ ಇದೆ, ನೆಲದ ಮೇಲೆ ನೋಡಿದ್ರೆ ಬ್ಲಡ್ ಸ್ಟೈನ್ಸ್ ಇಲ್ಲ, ಬಟ್ಟೆ ಮೇಲೆ ನೋಡಿದ್ರೆ ಅಷ್ಟು ಬ್ಲಡ್ ಸ್ಟೈನ್ಸ್ ಇಲ್ಲ, ಸ್ವಲ್ಪ ಮಾತ್ರನೇ ಇತ್ತು. ಆ ರೀತಿ ಕೊಲೆ ಆದಾಗ ಸಾಕಷ್ಟು ಬ್ಲಡ್ ಸ್ಟೈನ್ಸ್ ಇರಬೇಕಲ್ಲ ಅಂತಂದು ನಮಗೂ ಕೂಡ ಸ್ವಲ್ಪ it was quite surprising. ಆಮೇಲೆ ಏನು ಮಾಡಿರ್ತಾರೆ, ಟರ್ಪಂಟೈನು ಮತ್ತು ಡೆಟಾಲ್ನ ತೊಗೊಂಡು ಬಂದು ಅಷ್ಟು ಜಾಗನ ಕ್ಲೀನ್ ಮಾಡಿರ್ತಾರೆ. ಎಲ್ಲೆಲ್ಲಿ ರಕ್ತ ಬಿದ್ದಿರುತ್ತೆ ಅಷ್ಟು ಕೂಡ ಜಾಗನ ಪ್ರಾಪರಾಗಿ ಕ್ಲೀನ್ ಮಾಡ್ತಾರೆ ಒಂದು ಅರ್ಧ ಮುಕ್ಕಾಲು ಗಂಟೆ. ಸೊ ನಮಗೆ ಇದು ರಕ್ತ ಯಾವಾಗ ಸಿಗಲಿಲ್ಲ, ಅವಾಗ ಫ್ಲೂರಸೆನ್ಸ್ ಒಂದು ಟೆಸ್ಟನ್ನು ಕೂಡ ನಾವು ಮಾಡಿಸಿದ್ವಿ. ಎಫ್ ಎಸ್ ಎಲ್ ಟೀಮ್ ಅವ್ರನ್ನ ಕರೆಸಿ ನಮ್ಮ ಅಗೈನ್ ನಮ್ಮ ಇನ್ಸ್ಪೆಕ್ಟ್ರು ಅವರ ನೇತೃತ್ವದಲ್ಲೇ ಈ ಟೆಸ್ಟನ್ನು ಮಾಡಿಸಿದಾಗ ಎಲ್ಲೆಲ್ಲಿ ರಕ್ತ ಬಿದ್ದಿತ್ತು, ಅವ್ರು ಕ್ಲೀನ್ ಮಾಡಿದ್ರು ಸಹಿತ ಎಲ್ಲೆಲ್ಲಿ ರಕ್ತ ಬಿದ್ದಿತ್ತು ಅಂತಂದು ಕೂಡ ನಮ್ಗೆ ಗೊತ್ತಾಯಿತು. ಸೊ ಅದರ ಆಧಾರದ ಮೇಲೆ ಇದು ಭಾಳ ಭೀಕರವಾಗಿ ಈ ಕೊಲೆನ ಮಾಡಿದ್ದಾರೆ ಅಂತಂದು ಒಂದು ಕನ್ಕ್ಲೂಷನ್ನ ಮಾಡಿದ್ವಿ. ಮತ್ತು ಬೆಳಗ್ಗೆ ಹೋಗಿ ಎಲ್ಲ ಕ್ಲೀನ್ ಮಾಡ್ಕೋತಾರೆ. ಕ್ಲೀನ್ ಮಾಡಿಕೊಂಡು ಆ ಚೀಲಕ್ಕೆ ಹಾಕಬೇಕು ಅನ್ನೋ ಅಷ್ಟರಲ್ಲೇನೆ ಎದುರು ಮನೆಯಲ್ಲಿ ಮನೆ ಗುಡಿಸಿ ರಂಗೋಲಿ ಹಾಕ್ತಕ್ಕಂಥ ಒಬ್ಬ ಹೆಣ್ಮಗಳು ಬಸಮ್ಮ ಬಸಮ್ಮ ಅಂತ ಕೂರ್ ಕೂಗ್ಕೊಂಡು ಒಂದೆರಡು ಸಲ ಡೋರ್ನ ನಾಕ್ ಮಾಡ್ತಾರೆ. ಅವಾಗ ಇವರು ಅಲರ್ಟ್ ಆಗ್ತಾರೆ. ಅಷ್ಟರಲ್ಲೇ ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟೊತ್ತಿಗೆ, ಒಂಬತ್ತು ಮುಕ್ಕಾಲು ಅಷ್ಟೊತ್ತಿಗೆ ಆತನ ಮಗನಿಗೂ ಕೂಡ ಇನ್ಫಾರ್ಮ್ ಮಾಡಿರ್ತಾರೆ. ಮಗನೂ ಕೂಡ Shivamogga ಯಿಂದ ಬರ್ತಾನೆ. Shivamogga ಯಿಂದ ಬಂದು ಆತನು ಕೂಡ ಡೋರ್ನೆಲ್ಲ ನಾಕ್ ಮಾಡಿಕೊಂಡು ಅಮ್ಮಮ್ಮ ಬಾಗಿಲು ತೆಗಿ ಅಂತಂದು ಹೇಳ್ತಾ ಇರ್ತಾನೆ. ಇವರು ಎರಡೂ ಕಡೆಯಿಂದನೂ ಒಳಗಡೆಯಿಂದ ಡೋರ್ನ ಲಾಕ್ ಮಾಡಿರ್ತಾರೆ. ಡೋರ್ನ ಲಾಕ್ ಮಾಡಿ ಅವನು ಯಾವಾಗ ಸುತ್ತಲೂ ಓಡಾಡ್ತಾ ಇರ್ತಾನೆ ಮತ್ತು ಡೋರ್ ಲಾಕ್ ಮಾಡಿಕೊಂಡು ನೂಕ್ಬಿಟ್ಟು ಇನ್ನೇನು ತೆಗಿಬೇಕು ಅನ್ನೋ ಲೆಕ್ಕಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ ಮಗ. ಅವಾಗ ಇವರಿಬ್ರಿಗೂ ಗಾಬರಿ ಆಗ್ಬಿಟ್ಟು ಒಂದು ಹಟ್ಟದ ಮೇಲೆ ಹೋಗ್ತಾರೆ. ಮನೆಯಲ್ಲಿ ಅಂದರೆ ಹಾಲ್ ಹತ್ರ ಒಂದು ಅಟ್ಟ ಇರುತ್ತೆ, ಅಟ್ಟದ ಮೇಲೆ ಹೋಗ್ತಾರೆ. ಅಟ್ಟದ ಮೇಲೆ ಹೋದಾಗ ಅಲ್ಲೊಂದು ಸ್ಮಾಲ್ ಕಿಂಡಿ ಥರ ಇರುತ್ತೆ. ಆ ಕಿಂಡಿ ಪಕ್ಕದಲ್ಲೇ ಅಮಾನ್ ಸಿಂಗ್ ಮನೆ. ಸೊ ಏನು ಮಾಡ್ತಾರೆ, ಇಬ್ಬರು ಸೇರಿಕೊಂಡು ಸ್ವಲ್ಪ ಗಟ್ಟುಮಟ್ಟಾಗಿರ್ತಾರೆ. ಆ ಕಿಂಡಿನ ಜೋರಾಗಿ ಜಗ್ಗಿ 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 ಆ ಕಿಂಡಿನ ಕಿತ್ತಾಕ್ತಾರೆ. ಒಬ್ಬ ಮನುಷ್ಯ ಮಾತ್ರನೇ ತೂರ್ಕೊಂಡು ಹೋಗ್ತಕ್ಕ ಹೋಗುವಷ್ಟು ಜಾಗ ಇರುತ್ತೆ. ಆ ಜಾಗದಿಂದ ಹೋಗಿ ಮತ್ತೆ ಅವರು ವಾಪಸ್ಸು ಮನೆಗೆ ಹೋಗ್ಬಿಡ್ತಾರೆ, ಅದನ್ನ ಅಲ್ಲೇ ಪಕ್ಕದಲ್ಲಿ ಇಟ್ಕೊಂಡು. ಸೊ ಇದರಲ್ಲಿ ಯಾವುದೇ ರೀತಿ ಕ್ಲೂ ಇರಲಿಲ್ಲ ನಮಗೆ. It was a very very complicated case. I would personally like to congratulate my team, especially Deepak Hegde. ತುಂಬಾ ಒಳ್ಳೆ ಕೆಲಸ ಮಾಡಿ ಸಾಕಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಕೂಡ ಸಿಕ್ಕಿದೆ ನಮಗೆ. ಕಾಲ್ ರೆಕಾರ್ಡ್ ಸಿಕ್ಕಿದೆ, ಸಿ ಸಿ ಕ್ಯಾಮ್ರಾ ಫುಟೇಜಸ್ ಸಿಕ್ಕಿದೆ, ಆಮೇಲೆ ಬೇರೆ ವೆಪನ್ ಯಾವುದನ್ನು ಯೂಸ್ ಮಾಡಿದರು, ಮತ್ತು ಅವ್ರು ಹಾಕ್ಕೊಂಡಿರ್ತಕ್ಕಂಥ ಬಟ್ಟೆಗಳು, ಆಮೇಲೆ ಮೋಟಿವ್, ಆಮೇಲೆ ಅವ್ರೇನು ಒಡವೆನ ತೊಗೊಂಡೋಗಿರ್ತಾರೆ ಅದನ್ನು ಕೂಡ ಮಾರಿರ್ತಾರೆ. ಇವರು ಯಾರು ಅಜ್ಜಿ ಇರ್ತಾರೆ ಅವರ ಸಂಬಂಧಿಕರು ಒಬ್ಬರನ್ನೇ ಒಬ್ಬರನ್ನ ಬಳಸ್ಕೊಂಡೆ ಅವ್ರು ಇನ್ನೊಬ್ರಿಗೆ ಮಾರಾಟ ಮಾಡಿರ್ತಾರೆ. ಸೊ ಅದನ್ನು ಕೂಡ ನಾವು ರಿಕವರಿ ಮಾಡಿದ್ವಿ. ಭಾಳ ವೆರಿ ಚಾಲೆಂಜಿಂಗ್ ಕೇಸ್ ಇತ್ತು. ಆಲ್ಮೋಸ್ಟ್ ನಮ್ಗೆ ನಲ್ವತ್ತೈದು ದಿನಕ್ಕಿಂತ ಹೆಚ್ಚಾಗಿತ್ತು. ನಮಗೂ ಕೂಡ ಪ್ರೆಷರು ಜಾಸ್ತಿನೇ ಆಗ್ತಾಯಿತ್ತು, ಇನ್ನೂ ಯಾಕೆ ಡಿಟೆಕ್ಟ್ ಆಗಿಲ್ಲ ಮರ್ಡರ್ ಕೇಸು ಅಂತಂದು ಹೇಳಿ. ಸೊ ಇವತ್ತು ಆತನದು ಕಸ್ಟಡಿಗೂ ಕೂಡ ಮುಗಿದಿದೆ. ಮುಗಿದು ಜುಡಿಷಿಯಲ್ ಕಸ್ಟಡಿಗೂ ಕೂಡ ಇಬ್ರಿಗೂ ಕೂಡ ಕಳಿಸ್ಕೊಟ್ಟಿದ್ದೀವಿ. ಇನ್ನು ಬೇರೆ ಯಾರಾದರೂ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರಾ ಏನು ಎತ್ತ ಅಂತಂದು ಮತ್ತಷ್ಟು ತನಿಖೆಯೂ ಕೂಡ ನಾವು ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಒಂದು ಸ್ಮಾಲ್ ಪೀಸ್ ಆಫ್ ಅಡ್ವೈಸ್ ನಮ್ಮ ಇಲಾಖೆಯಿಂದ ಈ ರೀತಿ ಪ್ರಕರಣಗಳನ್ನ ನಾವು ನೋಡಿದಾಗ, ಎಸ್ಪೆಷಲಿ ವಯಸ್ಸಾಗಿರೋರು ಯಾರಾದರೂ ಮನೆಯಲ್ಲಿ ಇತ್ತು ಅಂತಂದರೆ ಸ್ವಲ್ಪ ಸೇಫ್ಟಿ ಮೆಕ್ಯಾನಿಸಮ್ಸ್ನ ಮಾಡ್ಕೊಳ್ಳೋದು ಸೂಕ್ತ. ಎಸ್ಪೆಷಲಿ ಸಿಟಿನಲ್ಲಾಗಿರಲಿ ಅಥವಾ ಹಳ್ಳಿಗಳಲ್ಲಾಗಿರಲಿ, ಒಂದು ಸಣ್ಣದಾಗಿ ಒಂದು ಕ್ಯಾಮ್ರಾ ಹಾಕ್ಸೋದು, ಅಥವಾ ಯಾವುದಾದ್ರೂ ಅಲಾರಮ್ ಸಿಸ್ಟಮ್ಸ್ನ ಇನ್ಸ್ಟಲೇಷನ್ ಮಾಡಿಸೋದು, ಅಥವಾ ಅವ್ರ ಅಕ್ಕಪಕ್ಕದವರು ಅವರ ಯೋಗಕ್ಷೇಮನ ವಿಚಾರಿಸ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆನ ಮಾಡೋದು ರೆಗ್ಯುಲರಾಗಿ. ಅಥವಾ ನಿಮ್ಗೆ ಏನಾದರೂ ತುಂಬ ಯಾರೂ ಇಲ್ಲವೇ ಇಲ್ಲ ಅಂತಂದರೆ ಅಟ್ಲೀಸ್ಟ್ ನಮ್ಮ ಪೊಲೀಸ್ ಸ್ಟೇಷನ್ಗಾದರೂ ತಾವು ತಿಳಿಸಿದ್ರೆ ರೆಗ್ಯುಲರಾಗಿ ನಾವು ವಿಸಿಟ್ ಮಾಡ್ತಾ ಇರ್ತೀವಿ. ನೈಟ್ ಬೀಟ್ ಟೈಮಲ್ಲೋ ಅಥವಾ ಡೇ ಬೀಟ್ ಟೈಮ್ನಲ್ಲೋ ಅಥವಾ ಲೋಕಲ್ ಯಾರು ಬೀಟ್ ಮೆಂಬರ್ಸ್ ಇರ್ತಾರೆ ಅವ್ರ ಮುಖಾಂತರ ವಿಚಾರಿಸೋ ವಿಚಾರಿಸ್ತಕ್ಕಂಥ ಕೆಲಸ ಈ ರೀತಿ ಎಲ್ಲದನ್ನು ಕೂಡ ಆ, ವ್ಯವಸ್ಥೆನ ಇಟ್ಕೊಳ್ಳೋದು ಅವರ ಸೇಫ್ಟಿಗೆ ಇದು ಭಾಳ ಮುಖ್ಯ ಅಂತಂದು ನಮ್ಮ ನನ್ನ ಪರ್ಸ್ನಲ್ ಫೀಲಿಂಗ್ ಕೂಡ ಮತ್ತು ನಮ್ಮ ಇಲಾಖೆಯಿಂದನೂ ಕೂಡ ಈ ಒಂದು ಅಡ್ವೈಸ್ನ ಎಲ್ಲರಿಗೂ ಕೂಡ ಆ, ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ. ಗೋಲ್ಡ್ನ ಕದಿಬೇಕು ಅಂತಲೇ ಮಾಡಿರ್ತಾರೆ.
ಸರ್, ಇವ್ರು ಆರೋಪಿಗಳು ಎಲ್ಲಿಯವರು ಸರ್? ಬೇರೆ ರಾಜ್ಯದವರ?
ಪಕ್ಕದ ಮನೆಯವರು,
ಅಲ್ಲ ಅಲ್ಲ, ಮೂಲ ಪ್ರಕಾಶ್.
ಮೂಲನೂ ಇಲ್ಲಿ ಅವರೇ, ಕುಂಸಿದವರೇ.
ಏನ್ ಕೆಲಸ ಏನ್ ಮಾಡ್ತಾರೆ ಸರ್ ಅವರು?
ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಇರ್ತಾರೆ, ಇಪ್ಪತ್ತು ಇಪ್ಪತ್ತೊಂದು ವರ್ಷದವ್ರು ಇನ್ನೂ. ಅಮಾನ್ ಸಿಂಗ್ ಅನ್ನೋನು ಪಕ್ಕದ ಮನೆಯವನೇ, ಜಸ್ಟ್ ನೈಬರ್. ಇನ್ನೊಬ್ಬ ಆ, ವಿಕಾಸ್ ಅಂತ ಏನಿರ್ತಾನೆ, ಆತ ಒಂದು ನಾಲ್ಕೈದು ಮನೆ ಪಕ್ಕದವನು ಇರ್ತಾನೆ ಆನ್ the other side. ಇಬ್ರು ಫ್ರೆಂಡ್ಸ್ ಇರ್ತಾರೆ. ಅಜ್ಜಿಗೆ ಇವರು ಆಲ್ಮೋಸ್ಟ್ ಹುಟ್ಟಿದಾಗಿಂದನೂ ಪರಿಚಯ ಇರ್ತಾರೆ. ಸೊ ಆ ಅಜ್ಜಿ ಪಾಪ ಬಂದಾಗೆಲ್ಲ ನೀರು ಕೊಡೋದು, ತಿಂಡಿ ಕೊಡೋದು. ಅವತ್ತೂ ಕೂಡ ಮನೆ ಒಳಗಡೆ ಕರೆಸಿ ಪಲಾವ್ನ ಮಾಡಿರ್ತಾರೆ. ಪಲಾವ್ನು ಕೂಡ ಆಕೆಗೆ ಆ- ಆತ ಇಬ್ರಿಗೂ ಕೂಡ ಬಡಿಸ್ಬಿಟ್ಟು ಕೊಡ್ತಾರೆ ಅಜ್ಜಿ.
ಸರ್, ಟ್ರೇಸ್ ಹೇಗೆ ಕಂಪ್ಲೀಟ್ ಆಗಿಲ್ಲ ಟ್ರೇಸ್ ಮಾಡಿ?
ಅದೇ ಬೇಸ್ಡ್ ಆನ್ ಟೆಕ್ನಿಕಲ್ ಎವಿಡೆನ್ಸ್. ನಮಗೆ ಮಗನ್ನ ಕರೆದು ವಿಚಾರಣೆ ಮಾಡಿದಾಗ ಅವ್ನು ಮಾಡಿಲ್ಲ ಅಂತಂದ್ಬಿಟ್ಟು ಆ, ನಾವು ಅಂದರೆ ನಮಗೆ it was confirmed. ಯಾಕಂದರೆ ಬೇರೆ ಸಾಕಷ್ಟು ಅಲಿಬಿಸ್ ಇದ್ವು. ಅವ್ನು ಬೇರೆ ಕಡೆ ಎಲ್ಲೋ ಇದ್ದ. ಆಮೇಲೆ ಅಲ್ಲಿ ಅವನದು ಟೆಕ್ನಿಕಲ್ ಡೇಟಾನು ಚೆಕ್ ಮಾಡಿದಾಗ ಯಾವುದೇ ರೀತಿ ನಮಗೆ ಅವನ ಮೇಲೆ ಡೌಟ್ ಬರಲಿಲ್ಲ, ಆಲ್ದೋ ಮೋಟಿವ್ ಇದ್ದರೂ ಕೂಡ. ಅದಾದಮೇಲೆ ಕೆಲವೊಂದು ಟೆಕ್ನಿಕಲ್ ಡೇಟಾ ಇತ್ತು, ಕ್ಯಾಮ್ರಾಸ್ ಆಗಿರಬಹುದು ಅಥವಾ ಈ ಚಿನ್ನದೇನೋ ಮಾರಾಟ ಮಾಡಿದ್ದಾರೆ ಅಂತಂದು ಸ್ವಲ್ಪ ದುಡ್ಡಾಡೋದು ಸಾಕಷ್ಟು. ಆಮೇಲೆ ಟೆಕ್ನಿಕಲ್ ಕಾಲ್ ರೆಕಾರ್ಡ್ಸು ಡೇಟಾ ಕೂಡ ಇತ್ತು. ಸೊ ಅದರಿಂದ we were able to pin point ಇವರೇ ಮಾಡಿದ್ದಾರೆ ಅಂತಂದು. ಆಲ್ಮೋಸ್ಟು ಒಂದು ಸಾವಿರಕ್ಕಿಂತ ಹೆಚ್ಚು ಕಾಲ್ ಡೇಟಾನ ರೆಕಾರ್ಡ್ಸ್ನ ಅನಾಲಿಸಿಸ್ ಮಾಡಿದ್ದಾರೆ ನಮ್ಮ ದೀಪಕ್ and team. So it was a very tiring effort. At the end of the day ಒಳ್ಳೆ ಅಂದರೆ ಆರೋಪಿ ಯಾರಿದ್ದಾರೆ ಅಂತಾದರೂ ಪತ್ತೆ ಆಗಿದ್ದಿಲ್ಲ. ಅದೇ ಒಂದು ಆ, ಖುಷಿ ತರ್ತಕ್ಕಂಥ ಸಂಗತಿ. ಈಗ ನೆಕ್ಸ್ಟ್ ಇನ್ವೆಸ್ಟಿಗೇಷನ್ನು ಕೂಡ ಪ್ರಾಪರಾಗಿ ಮಾಡಿ ಶಿಕ್ಷೆನೂ ಕೂಡ ಕೊಡಿಸ್ಬೇಕು.
ಆರೋಪಿಗಳು ಅಜ್ಜಿನೇ ಟಾರ್ಗೆಟ್.